ಮಕ್ಕಳೇ, ವಾರದ ವಿಷಯ ಏನು? ವಾರದ ವಿಷಯ ಸಾಕು ಪ್ರಾಣಿಗಳು ಅಂತ. ಸಾಕು ಪ್ರಾಣಿಗಳಲ್ಲಿ ಸಾಕು ಪ್ರಾಣಿಗಳಲ್ಲಿ ಒಂದು ನಾನು ಹಾಡು ಹೇಳ್ತೀನಿ, ನಾನೇ ಹಾಡ್ತೀನಿ, ನೀವು ಯಾರು ಹೇಳಬಾರ್ದು. ಹಾಂ, ಸರಿ. ಹ್ಞೂ. ನಮ್ಮ ಮನೆ ಪ್ರಾಣಿಗಳೇ ಬನ್ನಿ ಇಲ್ಲಿಗೆ, ನಿಮ್ಮ ನೋಡಲೆಂದು ನಾವು ಬಂದೆವಿಲ್ಲಿಗೆ, ನಿಮ್ಮ ನೋಡಲೆಂದು ನಾವು ಬಂದೆವಿಲ್ಲಿಗೆ. ಬೌ ಬೌ ನಾಯಿ ಏನು ಮಾಡುವೆ, ತಿಂಡಿ ತಿಂದು ಗಟ್ಟಿಯಾಗಿ ಮನೆಯ ಕಾಯುವೆ, ತಿಂಡಿ ತಿಂದು ಗಟ್ಟಿಯಾಗಿ ಮನೆಯ ಕಾಯುವೆ. ಅಂಬಾ ಅಂಬಾ ಕರುವೆ ಹೇಗೆ ಓಡುವೆ, ಅತ್ತ ಇತ್ತ ಜಿಗಿದು ಕುಣಿದು ನಾನು ಓಡುವೆ, ಅತ್ತ ಇತ್ತ ಜಿಗಿದು ಕುಣಿದು ನಾನು ಓಡುವೆ. ಮ್ಯಾವ್ ಮ್ಯಾವ್ ಬೆಕ್ಕೆ ಏನು ಮಾಡುವೆ, ಕದ್ದು ಮುಚ್ಚಿ ಹೊಂಚು ಹಾಕಿ ಇಲಿಯ ಹಿಡಿಯುವೆ, ಕದ್ದು ಮುಚ್ಚಿ ಹೊಂಚು ಹಾಕಿ ಇಲಿಯ ಹಿಡಿಯುವೆ, ಇಲಿಯ ಹಿಡಿಯುವೆ. ಹೆಂಗಿತ್ತು? ಸೂಪರ್. ಓಕೆ, ಚಪ್ಪಾಳೆ ಹಾಕಬೇಕು.